ತಾಲೂಕಿನ ಎಲ್ಲ ಹಿರಿಯರು ನಮ್ಮೆಲ್ಲ ಹಿರಿಯ ಮುಖಂಡರು ಎಲ್ಲರೂ ಗೊತ್ತಿದ್ದೀರ ಪಕ್ಷದವರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮುಖ್ಯವಾಗಿ ಇವತ್ತು ನೀಲ್ಕಂಠನವರು ನಮ್ಮ ಜೊತೆಯಲ್ಲಿ ಇಲ್ಲ ಅವರು ಜೊತೆಯಲ್ಲಿ ಇಲ್ಲದೇ ಇದ್ರೂ ಅವರ ಹೃದಯ ನಮ್ಮೆಲ್ಲರ ಜೊತೆ ನಮ್ಮ ಹಿಂದೆ ಸುತ್ತಾಡ್ತಾನೆ ಅದೆಲ್ಲೂ ಹೋಗೋದು ಅವರ ಕುಟುಂಬಕ್ಕೆ ನಮಗೂ ಎಲ್ಲರಿಗೂ ಸೇರಿಸಿ ಅವರು ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ ಆ ದೇವರು ಎಲ್ಲರಿಗೂ ಆ ಶಕ್ತಿಯನ್ನು ತುಂಬಿ ಆ ಶಕ್ತಿ ಅವರ ರೀತಿಯಲ್ಲಿ ನಡ್ಕೊಳ್ಳುವಂಥ ಒಂದು ಶಕ್ತಿ ಆ ದೇವರು ಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರ ಕುಟುಂಬಕ್ಕೂ ಆ ಶಕ್ತಿಯನ್ನು ತುಂಬಿ ಅವರು ಜೊತೆಯಲ್ಲಿದ್ದು ಕುಟುಂಬವನ್ನು ನಡೆಸ್ಕೊಡ್ಬೇಕು ನಡೆಸ್ತಾರೆ ಅನ್ನೋದು ನಂಬಿಕೆ ಅವರಲ್ಲಿ ನಾನು ಜಾಸ್ತಿ ಮಾತಾಡೋದು ಬೇಡ ಮುಖ್ಯವಾಗಿ ಇವತ್ತು ನಾವೆಲ್ಲ ಈ ಮಟ್ಟಕ್ಕೆ ಬೆಳೀಬೇಕಂದ್ರೆ ಇಲ್ಲ ನಮ್ಮ ಮುಖ್ಯವಾಗಿ ನೀಲ್ಕಂಠನವರು ರಾಮಲಿಂಗಾರೆಡ್ಡನವರು ಹದ್ನೂರು ಸೀನಣ್ಣವರು ನಮ್ಮ ಯಾಮಣ್ಣವರು ಗೋಪಲ್ ವೆಂಕಟೇಶ್ ಅವರು ಹಾಗೆ ಇನ್ನು ನಮ್ಮ ಅನೇಕ ಮುಖಂಡರು ಎಲ್ಲರೂ ನಮ್ಮನ್ನು ಈ ಥರ ಬೆಳಿಬೇಕು ನಾನು ಎರಡು ಸಾವಿರದ ಹದಿಮೂರಲ್ಲಿ ಚುನಾವಣೆ ಗೆಲ್ಲಬೇಕಂದ್ರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನಾನು ಬೇಡ ಅಂತ ಸುಮ್ಮನೆ ಮನೇಲಿ ಆವತ್ತು ಇದೇನಿಲ್ಲ ಇಲ್ಲಿ ರಾಮಲಿಂಗರಡ್ ಹೇಳಿಪ್ಪ ಅವ್ರು ತಿಕ್ಕಲುಲ್ ಸಾವಿಂಬ ಮಾಡ್ದೆ ಯಾಡು ಉಂಟಾಡು ಯಾಡ್ ಅದೇದು ಅವ್ರು ಎರಡು ಉಂಟಾ ಪಡ್ಕೊನಾಡಪ್ಪ ಅಂತೇಳಿ ಕೆಲವೊಂದು ಕಳಿಸಿ ನಮ್ಮ ಮನೆ ಹತ್ರ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಬಂದು ನಮ್ಮ ಮನೆ ಹತ್ರ ಕೂತ್ಕೊಂಡು ನಾನು ಆಚೆ ಬಂದಾಗ ಟಕಾರ ಅಂತ ನಾನು ಅಲ್ಲಿ ಇಟ್ಕೊಂಡು ಬಂದಿದ್ದೆ ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇತ್ತು ಅಂದರೆ ಒತ್ತೂರು ಮಂಜುನಾ ಇಲ್ಲಿ ಎಮ್ ಎಲ್ ಎ ಮಾಡಿ ನಾವೇನೋ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಎಲ್ಲ ಇರಲಿ ಏನೋ ಈ ಹುಡುಗ ಒಂದು ಸ್ವಲ್ಪ ಏನೋ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇದನ್ನು ಇಟ್ಕೊಂಡು ನಾವೇನಾದರೂ ಎಮ್ ಎಲ್ ಎ ಮಾಡಿಕೊಂಡ್ರೆ ಜನಕ್ಕೆ ಏನಾದರೂ ಉಪಯೋಗ ಆಗುತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿತ್ತು ಆ ಒಂದು ಉದ್ದೇಶದಿಂದ ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಬಂದರು ಅದೇ ರೀತಿಯಲ್ಲಿ ನಾವು ಅವ್ರ ಜೊತೆ ನಿಯತ್ತಾಗಿ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿಕೊಂಡು ನಾವು ಬರ್ತಾಯಿದ್ದೀವಿ ನಾನು ಯಾರೇ ಹೇಳಿದ್ರು ನಾನು ಎಲ್ಲವನ್ನೂ ಕೇಳ್ತೀನಿ ತೀರ್ಮಾನ ಅಂತೂ ನಾನು ತಗೊಳ್ಳೋದಿಲ್ಲ ಆದರೆ ನೀಲ್ಕಂಠನ ಹೇಳೋದು ಅವ್ರ ಮನೆಯಲ್ಲಿ ಗೊತ್ತು ನನಗೂ ಅವ್ರಿಗೆ ಯಾವ ರೀತಿಯಲ್ಲಿ ಒಡಹಾಟ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿತ್ತು ಅವರು ಯಾವುದೇ ಹೇಳಿದ್ರು ನಾವು ಇಬ್ಬರು ತುಂಬ ಡಿಸ್ಕಷನ್ ಮಾಡ್ತಾ ಇದ್ವಿ ಎಷ್ಟೋ ಸಲ ನಾವಿಬ್ಬರು ಏನು ಮಾಡ್ತೀವಿ ಅಂದ್ರೆ ಕಾರಲ್ಲಿ ಕುತ್ಕೊಳ್ತೀವಿ ಇಬ್ಬರು ಹಿಂದ್ಗಡೆ ಕಾರಲ್ಲಿ ಕುತ್ಕೊಳ್ಳೋದು ಆದರೆ ನಾವೇನಾದರೂ ಪರ್ಸನಲ್ ಮಾತಾಡಬೇಕಂದ್ರೆ ಬೇರೆ ಯಾರು ಇರಬಾರ್ದು ಅಂತೇಳಿ ನಾವಿಬ್ರು ಇಬ್ಬರು ಕೂತ್ಕೊಂಡು ನನ್ನ ಡ್ರೈವರ್ ಮಾತ್ರ ಕಾರ್ ಓಡಿಸ್ಬೇಕು ಯಾಕಂದರೆ ನಂಗೆ ನಮ್ಮ ಕಷ್ಟ ಅಂತ ರೌಂಡ್ ಹೊಡಿತಾ ಇದ್ದೀವಿ ಸುಮ್ಮನೆ ಇಲ್ಲಿ ಬೆಂಗಳೂರಲ್ಲಿ ಹತ್ತಿದ್ರೆ ಹೊಸೂರಿಗೆ ಹೋಗಿ ಹೋಗಿ ಕೃಷ್ಣಗಿರಿಯಿಂದ ವೇಲೂರಿಗೆ ಬಂದು ವೇಲೂರಲ್ಲಿ ಊಟ ಮಾಡ್ಕೊಂಡು ವೇಲೂರಿಂದ ಹಿಂಗೆ ಈ ಕಡೆಯಿಂದ ಚಿತ್ತೂರ್ ಮೇಲೆ ಹಿಂಗೆ ಬರೋದು ವಾಪಸ್ ನಾವು ನಾಲ್ಕೈದು ಅವರವರು ಕಾರಲ್ಲೇ ಕುತ್ಕೊಂಡು ಮಾತಾಡ್ಕೊಂಡು ಹೋಗೋದು ಬರೋದು ಈ ರೀತಿರಲಿ ಅಷ್ಟೊಂದು ಗುಣನಟ ಇದೆ ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ನಾವು ಹಂಚ್ಕೊಳ್ತಾ ಇದ್ವಿ ಮಾತಾಡ್ಕೊಳ್ತಾ ಇದ್ದೀವಿ ರಾಜಕೀಯದಲ್ಲಿ ಒಂದು ರಾಜಕಾರಣಿಯಾಗಿ ನೋಡ್ತಾ ಇದ್ದೆ ಜೊತೆನಲ್ಲಿ ಕೂತ್ಕೊಂಡಾಗ ಒಂದು ತಂದೆ ಸಮಾನ ನೋಡ್ತಾ ಇದ್ದೆ ಅವ್ರ ಮನೆಯಲ್ಲಿ ಕೂತ್ಕೊಂಡಾಗ ಅವ್ರ ಮಕ್ಕಳು ಏನು ಅವರು ತಮ್ಮನ ಮಕ್ಕಳು ಅವ್ರ ಮಕ್ಕಳಿದ್ದಾರೆ ಅವ್ರ ರೀತಿಯಲ್ಲಿ ಅವ್ರ ಜೊತೆನಲ್ಲಿ ನಾನು ಜಾಬ್ಗಳು ಮಾಡ್ಕೊಂಡು ಅವ್ರ ಜೊತೆ ತುಂಬ ಯಾವತ್ತೂ ಸಮಾಧಾನ ಹೋಗ್ತಾ ಇದ್ದೀವಿ ಊಟ ಮಾಡೋದ್ರಲ್ಲಾಗಲಿ ಎಲ್ಲಾದ್ರೂ ಇದರಲ್ಲಿ ಎಲ್ಲ ಒಂದೇ ರೀತಿಯಲ್ಲಿ ಹೋಗ್ತಾ ಇದ್ದೀವಿ ನಾವು ಯಾವತ್ತೂ ಏನೇ ಇದ್ರು ನನಗೆ ತುಂಬ ಅಡ್ವೈಸ್ ಮಾಡೋರು ಇದು ಮಾಡಬೇಕು ಇದು ಮಾಡಬಾರ್ದು ಹಿಂಗೆ ಇರಬೇಕು ಹಿಂಗೆ ಹೋಗಬೇಕು ಅಂತ ನನಗೆ ತುಂಬ ಅಡ್ವೈಸ್ ಮಾಡೋರು ಅವ್ರ ಅಡ್ವೈಸನ್ನು ನಾನು ಕಂಪಲ್ಸರಿಯಾಗಿ ತೊಗೊಳ್ತೇನೆ ಆಮೇಲೆ ಕೆಲವೊಂದು ವಿಚಾರದಲ್ಲಿ ನನ್ನನ್ನು ಇದ್ರು ಅವರು ಇದ್ದಾಗ ಹಿಂಗೆ ಮಾಡಬಾರ್ದು ಇದು ತಪ್ಪು ಹಿಂಗೆ ಹಿಂಗೆ ಹಿಂಗು ಅಂತ ನಾನು ಅದನ್ನು ಇದ್ದೆ ಅವ್ರು ಇರುವಾಗ ಓಕೆ ಒಳ್ಳೇದೇ ಬಿಡು ನಾನು ಅಂತೇಳಿ ತನಗೆ ಹಿಂಗೆ ಹೇಳೋರು ಏ ನನ್ನ ತಮ್ಮಂದಿರು ನನಗೆ ನಾಲ್ಕು ಜನ ಇದ್ದರು ಒಬ್ಬ ಇಲ್ಲ ಇವಾಗ ಮೂರು ಜನ ತಮ್ಮಂದಿರು ನನಗಿದ್ದಾರೆ ಅದರಲ್ಲಿ ನೀನು ಒಬ್ಬ ನಾಲ್ಕನೇ ಅವನು ನೀನು ನನಗೆ ನೀನು ಒಂದು ತಮ್ಮನೇ ಅದರಿಂದ ನಾನು ಹೇಳ್ತೀನಪ್ಪ ನೀನೇನು ಬೇಜಾರು ಮಾಡ್ಕೋಬೇಡ ಹಿಂಗೆಲ್ಲ ಅಂತ ಹೇಳ್ತಾ ಇದ್ದರು ಅವರು ನಮ್ಮದು ಒಡನಾಟದಲ್ಲಿ ಎಕ್ಸಾಂಪಲ್ ಸಿಂಪಲ್ಲಾಗಿ ಒಂದೇ ಒಂದಿರುತ್ತೆ ಮೊನ್ನೆ ಒಂದು ಇಪ್ಪತ್ತು ದಿವಸಗಳ ಹಿಂದ್ಗಡೆ ನನ್ನ ಮಗನಿಗೆ ಸ್ವಲ್ಪ ಕಾಲು ಏಟಾಗಿ ಬ್ಯಾಟ್ಮೆಂಟ್ ಹಾಕ್ ಬಿದ್ದು ಒಂದು ಚಿಕ್ಕ ಸರ್ಜರಿ ಮಾಡಬೇಕಾಗಿತ್ತು ಮಣಿಪಾಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೆ ನಾನು ಆ ಪಕ್ಕದಲ್ಲಿ ಆಸ್ಪೆಟ್ಲ್ ಪಕ್ಕದಲ್ಲಿರುವಂಥ ಒಂದು ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡು ಅಲ್ಲೇ ಇದೆ ಎರಡು ದಿವಸ ನಾನು ಯಾರಿಗೂ ಹೇಳಿಲ್ಲ ಈ ಥರ ಆಗಿದೆ ಅಂತ ಹೇಳಿಲ್ಲ ಇಲ್ಲಿಗಂಡವ್ರಿಗೆ ಗೊತ್ತಾಗಿದೆ ಗೊತ್ತಾದ ನನಗೆ ಫೋನ್ ಮಾಡಿಲ್ಲ ಅವರು ಸ್ಟ್ರೈಟ್ ಅಲ್ಲಿ ಬಂದಿದ್ದಾರೆ ಹೆಸರು ಕೇಳಿದ್ದಾರೆ ನನ್ನ ಮಗ ನಮ್ಮ ಮಿಸ್ಸಸ್ ಇಬ್ಬರು ಅಲ್ಲಿ ರೂಮಲ್ಲಿ ರೂಮಲ್ಲಿದ್ದರೆ ಆಪರೇಷನ್ ಆಗಿದೆಯಾ ಏನು ಅಂತ ನೋಡಿಕೊಂಡು ಅವ್ರು ಮಾತಾಡಿಕೊಂಡು ಇದ್ದು ಆ ಬಂದಿದ್ದೀನಿ ಅಂತ ಮರ ಆಮೇಲೆ ನಾನು ಸಾಯಂಕಾಲ ನಾನು ರೆಸ್ಟ್ ಮಾಡಿಕೊಂಡು ಸಾಯಂಕಾಲ ಐದು ಗಂಟೆಗೆ ಹೋದಾಗ ನಮ್ಮ ಮಗ ಹೇಳ್ದೆ ಆ ನಿಲ್ಗಂಡನ್ ಅವರು ಬಂದಿದ್ದರು ನನಗೇನು ಇಲ್ವಲ್ಲ ಅಂತ ಹೇಳಿದೆ ಆಮೇಲೆ ನಾನು ಫೋನ್ ಮಾಡಿದೆ ಅಲ್ಲೇ ಬಂದು ಯಾಕಣ್ಣ ನಾನು ಬಂದಿರೋದು ಹೇಳೋದು ಯಾಕೆ ಹೇಳಿಲ್ಲ ನನಗೆ ನೀನು ಬಂದಿದ್ದು ಅಂತ ಹೇಳಿದ್ರೆ ಹೇಳ್ಬಿಟ್ಟು ಬರುವಂಥ ಒಂದು ಕಾರ್ಯಕ್ರಮ ಏನಲ್ಲಪ್ಪ ಇದು ನಮ್ಮ ಫ್ಯಾಮ್ಲಿ ನಿನ್ನ ಮಗನಿಗೆ ಏನಾದರೂ ಏಟಾದಾಗ ಬಂದು ನೋಡುವಂಥದ್ದು ಜವಾಬ್ದಾರಿ ನಮ್ಮ ಫ್ಯಾಮ್ಲಿ ಥರ ನಾವು ಯಾವತ್ತು ನೆನ್ಕೊಂಡಿದ್ದೆವು ನಿಮ್ಮದು ನಮ್ಮದು ಒಂದೇ ಅಂತ ನಿನ್ನ ಮಕ್ಕಳು ಅಂದರೆ ನನ್ನ ತಮ್ಮನ ಮಕ್ಕಳು ಹೆಂಗೆ ನನಗೆ ಎಲ್ಲ ಇದ್ದಾಗ ಅದೇ ರೀತಿಯಲ್ಲಿ ಅವರೂ ಅಷ್ಟೇನಪ್ಪ ಅದರಿಂದ ಬಂದು ನೋಡ್ಕೊಂಡದೆ ನನ್ನ ಜವಾಬ್ದಾರಿ ನಾನು ಮಾಡಿದೆ ಆ ಥರ ಯಾವುದೇ ಒಂದು ವಿಚಾರ ಬಂದಾಗ ಆ ಜವಾಬ್ದಾರಿಯನ್ನು ಅವರು ತಗೊಂಡು ಹೋಗ್ತಾರೆ ಅದರಿಂದ ಮನಸ್ಸಿಗೆ ಏನಾಗುತ್ತೆ ಅಂದರೆ ಒಂದೊಂದು ಸಲ ನೋವಾಗುತ್ತೆ ಕೆಲವರು ನಮ್ಮ ಜೊತೆಯಲ್ಲಿ ಇದ್ದವರು ಇಲ್ಲೇ ಹೇಳಿದಾಗ ಏನೋ ಒಂದು ಕಲ್ಕೊಂಡಂಗೆ ಆಗುತ್ತೆ ಆ ರೀತಿಯಲ್ಲಿ ನನಗೆ ಇದೇ ಎರಡು ತಿಂಗಳಲ್ಲಿ ನಾನು ನಾನು ಮುಖ್ಯವಾದ ಇಂಪಾರ್ಟೆಂಟ್ ಅವ್ರನ್ನ ಇಬ್ಬರನ್ನ ಕಲ್ಕೊಂಡೆ ಒಂದು ನೀಲ್ಗಂಠನವ್ರನ್ನ ಕಳ್ಕೊಂಡಿದ್ವಿ ಒಂದು ನಾನು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನಾನು ಎಲ್ಲ ರೀತಿಯಲ್ಲಿ ಬೆಳಿಬೇಕಂದ್ರೆ ನನಗೆ ದೊಡ್ಡವ್ರು ನಮ್ಮ ಭಾಷೆ ಆನಂದ ಕೃಷ್ಣ ಅವರು ನನಗೆ ಅವ್ರನ್ನೂ ಕಳ್ಕೊಂಡಿದ್ದ ನಂತವ್ರಿಗೂ ಏಜಾಗಿತ್ತು ಎಂಬತ್ತೆಂಟು ಆಗಿತ್ತು ಅವರೆಲ್ಲ ಹೆಂಗೆ ಅಂದರೆ ನಮಗೆ ಮಕ್ಕಳು ಸಂಬಂಧ ನಮ್ಮನೆಲ್ಲ ಮಕ್ಕಳಂತಲೇ ಹೇಳೋದು ಯಾರಿಗಾದ್ರೂ ಅವ್ರು ಪರಿಚಯ ಮಾಡಿಸಿದಾಗ ನನ್ನ ಮಗ ಇವನು ಅಂತ ನನ್ನನ್ನು ಪರಿಚಯ ಮಾಡಿಸ್ತಾ ಇದ್ದರು ಆ ರೀತಿಯಲ್ಲಿ ಈ ಎರಡು ತಿಂಗಳಲ್ಲಿ ನಾವು ಎರಡು ಘಟನೆಯನ್ನು ಕಳ್ಕೊಂಡಿದ್ವಿ ಆದ್ರೂ ನಾವು ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಹೇಳೋದು ನಾವೆಲ್ಲ ನಿಮ್ಮ ಜೊತೆಯಲ್ಲಿರ್ತಾ ನಾವೆಲ್ಲರೂ ನಿಮ್ಮ ಕಷ್ಟ ಸುಖಗಳಿಗೆ ಮುಂದೇನು ಹಿಂದೇನು ಹಾಕಿದ್ದೀವಿ ಮುಂದೇನೂ ಹಾಕ್ತೀವಿ ಕಷ್ಟ ಬಂದ್ರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಸುಖ ಬಂದ್ರೂ ನಿಮ್ಮ ಜೊತೆ ನಂತ್ಕೊಳ್ತೀವಿ ಏನೇ ಬಂದರೂ ನಾವೆಲ್ಲ ಜೊತೆಗಿರ್ತೀವಿ ಈ ನಡುವೆ ಎರಡೇ ಎರಡು ಆಸೆ ಇತ್ತು ಅವರಿಗೆ ಎರಡು ಆಸೆ ಇತ್ತು ಅಂದರೆ ಮಗಳಿಗೆ ಮದುವೆ ಮಾಡಬೇಕು ಮಗಳಿಗೆ ಮದುವೆ ಮಾಡಬೇಕಪ್ಪ ಎಲ್ದಿ ಮಾಡಿ ನಾನು ಹೇಳ್ತಾ ಇದ್ದಿಲ್ಲ ನಾವು ಮಾಡಬೇಕು ಇನ್ನ ಲೇಟ್ ಮಾಡೋದು ಬೇಡ ಮಾಡಿಬಿಡು ಅಂತ ಮೊನ್ನೆ ಯಾವುದೋ ಒಂದು ಹುಡುಗನು ನಾವು ಇಬ್ಬರೇ ನೋಡಿದ್ವಿ ನಮ್ಮ ಕೋಲಾರಲ್ಲೇ ಒಂದು ಹುಡುಗನ ನೋಡಿದ್ವಿ ಇದೆಲ್ಲ ಪ್ರೋಸೆಸಲ್ಲಿ ಇದ್ದು ಮಾತಾಡ್ತಾ ಮಾತಾಡ್ತಾಯಿದ್ವಿ ಹೋಗ್ತಾ ಇದ್ವಿ ಬರ್ತಾ ಇದ್ವಿ ಇದೆಲ್ಲ ನಾವು ನಡೀತಾ ಇದ್ವಿ ಅವರ ಆಸೆ ಆ ಎರಡಿದೆ ಅವರು ಅಣ್ಣ ಇವತ್ತು ನೀಲ್ಕಂಠ ಇಲ್ಲದೇ ಇದ್ರು ಅವ್ರ ತಮ್ಮಂದಿರು ಮೂರು ಜನ ಇದ್ದಾರೆ ಸರ್ವೇಜ್ಞೌಡರು ಭಾರ್ಗವ ಪಾಲ್ಗೊನೆ ಇವರೆಲ್ಲ ಇದ್ದಾರೆ ಅವ್ರ ಜೊತೆಗೆ ನಾವೂ ಇದ್ದು ಅವ್ರಿಗೆ ಏನು ಆಸೆಗಳಿತ್ತು ಆ ಆಸೆಗಳನ್ನೆಲ್ಲ ನಾವು ನೆರವೇರಿಸಿದ್ರೇ ಅವ್ರ ಮನಸ್ಸುಗೂ ತೃಪ್ತಿ ಆಗೋದು ಅವ್ರ ಮನ್ಸಿಗೂ ಶಾಂತಿ ಆಗೋದು ನೀವು ಅನ್ಕೋಬೋದಾರಿಲ್ಲ ಅಂತ ಆದರೆ ಅವರು ದೇಹ ನಮ್ಮ ಮುಂದೆ ಇಲ್ಲದೆ ಇದ್ದರೂನು ಅವರ ಹೃದಯ ಅವರ ಕನಸು ಅವರ ನನಸು ಎಲ್ಲವೂ ನಮ್ಮ ಹಿಂದೆ ನಮ್ಮನ್ನು ಗಾಲಿತನ ನಮ್ಮ ಜೊತೆಯಲ್ಲಿ ಸುತ್ತಾಡ್ತಾನೆ ಇರ್ತಾರೆ ನಾವು ಮಾಡುವಂಥ ಕೆಲಸಗಳನ್ನು ಅವ್ರು ನೋಡ್ತಾನೇ ಇರ್ತಾರೆ ನಮ್ಮನ್ನು ಎಲ್ಲಿಯಾದ್ರೂ ಮಾಡುವಂಥ ಕೆಲಸಕ್ಕೆ ನೋಡ್ತಾ ಇರ್ತಾರೆ ಖಂಡಿತವಾಗ್ಲೂ ನಾವೆಲ್ಲ ಜೊತೆಯಲ್ಲಿದ್ದು ಆ ಕೆಲಸಗಳೆಲ್ಲ ನಾವೆಲ್ಲ ಮಾಡೋಣ ಎಲ್ಲರಿಗೂ ಅವ್ರ ಕುಟುಂಬಕ್ಕೆ ಎಷ್ಟು ಲಾಸ್ ಆಗಿದೆ ಅಂತ ಅವ್ರು ಅಂದ್ಕೊಳ್ತಾರೋ ನನಗೂ ಅಷ್ಟು ಲಾಸ್ ನನಗೆ ತುಂಬ ಅಡ್ವೈಸ್ ಇದು ಹಿಂಗೆ ಮಾಡಬೇಕು ಹಿಂಗೆ ಹೋಗ್ಬೇಕು ಹಿಂಗೆ ಮಾಡಬೇಕು ಯಾವುದೇ ವಿಚಾರ ನನ್ನ ಹತ್ರ ಡಿಸ್ಕಷನ್ ಮಾಡದೆ ಅವರು ಮಾಡ್ತಾನೆ ಇರಲಿಲ್ಲ ಎಲ್ಲವನ್ನೂ ಡಿಸ್ಕಷನ್ ಮಾಡ್ತಾಯಿದ್ವಿ ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಎಲೆಕ್ಷನ್ ಮಾಡಿಕೊಂಡು ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ನಾನು ಬಂದಾಗ ಎಷ್ಟೋ ದಿವಸ ಆ ಹೊತ್ತಿನಲ್ಲೇ ನನ್ನನ್ನು ಬಂದು ನಾನು ಅಲ್ಲಿದ್ರು ಎಷ್ಟು ಮಲಗಿದ್ರು ನನ್ನನ್ನು ನಾಲ್ಕು ಗಂಟೆ ಐದು ಗಂಟೆ ಇಬ್ಬರಿಸಿ ನನ್ನನ್ನು ಕೆಳಗಡೆ ಕರೆಸಿ ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಅಡ್ವೈಸ್ ಇದ್ದೆ ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೆ ನಾನು ಅವ್ರು ಹೇಳಿದ್ದನ್ನು ಫಾಲೋಅಪ್ ಮಾಡಿಕೊಂಡು ಇದ್ದೆ ಆಮೇಲೆ ಯಾರೇ ಆಗಲಿ ಏನಾಗಲಿ ಒಂದು ದಿವಸ ಆ ಘಟನೆ ನಾನು ಹೇಳ್ಬೋದು ಒಂದು ದಿವಸ ರಾಮ್ಲಿಂಗಾರೆಡ್ಡಿಯನ್ನು ಅವರು ಕಾರಿಗೆ ಅವ್ರ ಮನೆಯಲ್ಲಿ ಯಾರೋ ಕಲ್ಲಾಕಿರ್ತಾರೆ ಅದು ನನ್ನ ಜೊತೆಯಲ್ಲಿರೋರು ಹಾಕಿರೋದು ಅಂತ ಒಂದು ಬುಕಾರ ಇತ್ತು ಆವತ್ತು ನನ್ನನ್ನು ಬಂದು ಬಾಯಿಗೆ ಬಂದಂಗೆ ಬೈಕ್ ಏನಪ್ಪ ನೀನೇ ಮಾಡ್ಸಿದ್ದೆ ಅಂತ ಹಿಂಗೆ ನಾನು ಹೇಳ್ದಣ ಹಂಗೂ ಬೇಕಂದ್ರೆ ಕಲ್ಲು ಕಾ ಕಾಲ ಮೇಲೋ ಕೈ ಮೇಲೆ ತಲೆ ಮೇಲೆ ಬೇಕಂದ್ರೆ ಹಾಕ್ಸ್ತೀನಿ ಬೇಕಂದ್ರೆ ನಾನು ಈ ಥರ ಕಾರುಗಳಿಗೆ ಚಿಲ್ಲಿ ಕೆಲಸಗಳಲ್ಲ ನಾನು ಮಾಡಲ್ಲ ಅಂತ ಅವತ್ತು ರಾಮ್ಲಿಂಗಾರೆಡ್ಡ್ಯನ ಅವ್ರಿಗೂ ಮಾತಾಡ್ತಾ ಇರಲಿಲ್ಲ ಮಾತಾಡ್ತಾ ಇರಲಿಲ್ಲ ಆದರೆ ನಾನೇನೋ ಮಾಡಿಸ್ಕೊಟ್ಟಿದ್ದೀನಿ ಅಂತ ಅವ್ರು ಅಂದ್ಕೊಂಡು ನನ್ನನ್ನು ಬೈದರು ಬಂದು ನಾನು ಹೇಳ್ದಿಲ್ಲ ನಾನು ಅನ್ಬೋದಕ್ಕೆ ಸಂಬಂಧ ಇಲ್ಲ ಒಂದು ವೇಳೆ ಕೆರೆ ಏನಾದರೂ ನಮ್ಮ ಜೊತೆಯಲ್ಲಿ ಮಾಡಿರ್ಬೋದೇ ನನಗೆ ಗೊತ್ತಿಲ್ಲ ಅದು ನನಗಂತೂ ನಾನು ಹೇಳಿರೋದು ನಾನು ಮಾಡಿರೋದು ಅಂತ ಮಾಡಿಲ್ಲ ನನಗೆ ಅವರು ಯಾರತ್ರಾದರೂ ಮಾತಾಡದೇ ಅವ್ರು ಅವರು ಎಗನಿಷ್ಟಾಗಿದ್ದರು ಅವರಲ್ಲಿ ಏನೇ ವ್ಯತ್ಯಾಸಗಳಿದ್ರೂ ಅವರಿಗೆ ತೊಂದರೆ ಆಗಬೇಕು ಅಂತ ಬಯಸೋದಿಲ್ಲ ನಾವು ತಪ್ಪು ಮಾಡಿದರೆ ನಮ್ಮನ್ನು ದಂಡಿಸಿ ನಮ್ಮನ್ನು ಬೈಯವರು ನಾವು ಹೇಳೋರು ಬುದ್ಧಿವಾದ ಹೇಳೋರು ಅಂಥ ಒಂದು ಕ್ಯಾರೆಕ್ಟ್ರ ಇರುವಂಥವರು ನೀಲಕಂಠಣ್ಣ ಎಲ್ಲ ರೀತಿಯಲ್ಲಿ ಅವರು ಇಲ್ಲದೇ ಇರೋದೊಂದು ಕಡೆ ಲಾಸ್ ಆದರೆ ನಮಗೆ ಒಂದು ಕಡೆ ಅವರ ಆಸೆಗಳನ್ನು ನಾವು ನೆರೆಸ ನೆರವೇರಿಸಬೇಕು ಅನ್ನೋದು ಒಂದು ಇದೆ ಖಂಡಿತವಾಗ್ಲೂ ಖಂಡಿತವಾಗಲೂ ಆದಿನಾರಾಯಣ ಅವ್ರಿಗೆ ಹೇಳ್ತಾಯಿದ್ರು ಯಾವಾಗಲೂ ನನ್ನ ಹತ್ರನೂ ಹೇಳೋರು ನೋಡಪ್ಪ ಒಳ್ಳೆ ಹುಡುಗ ಅದನ್ನ ಅನ್ಯಾಯ ಮಾಡಿದ್ರು ಅನ್ಯಾಯ ಆಗೋಯ್ತು ಆತನ್ನ ಕಾಪಾಡ್ಕೊಬೇಕು ನಾವು ಅಂತ ಹೇಳ್ತಾ ಇದ್ದೀವಿ ಎಲ್ಲ ರೀತಿಯಲ್ಲಿ ಅವ್ರು ಏನೇನು ಹೇಳಿದಾರೋ ಎಲ್ಲ ಕೆಲಸಗಳನ್ನು ನಾನು ಮಾಡ್ತಾನೆ ಇದ್ದೀನಿ ಎರಡು ವರ್ಷಗಳಿಂದ ಅವ್ರು ಹೇಳಿದ ಕೆಲಸವನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾನು ಆ ಕೆಲಸಗಳನ್ನ ಅವರ ಆಸೆಯ ಅವರ ಅಭಿಪ್ರಾಯ ಅವರು ಗುಣ ಅವರು ದಾರಿ ಏನಿತ್ತು ಅನ್ನೋದು ಎಲ್ಲ ಗೊತ್ತಿತ್ತು ಹೆಂಗೆ ಏನು ಅನ್ನೋದನ್ನ ಎಲ್ಲವನ್ನೂ ಡಿಸ್ಕಶನ್ ಮಾಡ್ತಾ ಇದ್ವಿ ಆ ಡಿಸ್ಕಷನ್ ಮಾಡ್ತಾ ಇರೋ ರೀತಿಯಲ್ಲಿ ಅವರ ಆಸೆಗಳನ್ನ ನಾನು ನಾವೆಲ್ಲ ಇದ್ದು ನಿಮ್ಮ ಜೊತೆಯಲ್ಲಿದ್ದು ನಡ್ಸ್ಕೊಂಡು ಹೋಗೋಣ ಯಾವುದೇ ಆಗಲಿ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಏನೇ ಇದ್ರು ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ನೀವೇನು ಅಣ್ಣ ಇಲ್ಲ ಅಂತ ನೀವೇನು ಇದು ಮಾಡ್ಕೊಳ್ಳೋದು ಬೇಡ ಇವಾಗ ನಾವೇ ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಜೊತೆಯಲ್ಲಿ ಇರ್ತಾ ಇದ್ವಿ ಅದೇ ರೀತಿಯಲ್ಲಿ ಒಂದೇ ಫ್ಯಾಮಿಲಿ ಥರ ನಾವು ಮಾತಾಡ್ಕೊಂಡು ಯಾವತ್ತೂ ಇರ್ತಾ ಇದ್ವಿ ನಾವೆಲ್ಲ ಅದನ್ನು ನಾವು ಇನ್ನು ಮುಂದಕ್ಕೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಕುಟುಂಬದ ಜೊತೆ ನೀಲ್ಕಂಠನವ್ರ ಕುಟುಂಬದ ಜೊತೆ ಯಾವತ್ತೂ ನಾವು ಜೊತೆಗಿರ್ತೀವಿ ಎಲ್ಲ ವಿಚಾರದಲ್ಲೂ ನಾವು ಜೊತೆಯಲ್ಲಿರ್ತೀವಿ ನಮ್ಮ ಜೊತೆನೇ ಹೇಳ್ತಾ ಹೇಳ್ತಾ ಆಮೇಲೆ ಎಲ್ಲರಿಗೂ ಅಷ್ಟೇ ನಮ್ಮ ನಾಯಕರು ಎಲ್ಲರಿಗೂ ಅಷ್ಟೇ ಇರೋವರೆಗೂ ಕೆಲವರು ಮನುಷ್ಯನಿಗೆ ಬಂದು ನೂರು ಜನದಲ್ಲಿ ನಾವು ನಲವತ್ತು ಜನಕ್ಕೆ ಮಾತ್ರ ಒಳ್ಳೆಯವರಾಗೋದು ಅರವತ್ತು ಜನಕ್ಕೆ ಒಳ್ಳೆಯವರಾಗೋದಿಲ್ಲ ಸಾಧ್ಯನೇ ಇಲ್ಲ ಸಾಧ್ಯವೇ ಇಲ್ಲ ಆಗೋದಕ್ಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳು ನಡೆದಿರ್ತವೆ ನಮ್ಮ ಪಕ್ಷ ಅಂದ ಮೇಲೆ ನಡೆದಿರ್ತವೆ ಆ ಹೆಬ್ಬನ ಮೇಲೆ ಏನಾದರೂ ಯಾರಾದರೂ ಎಗನಿಸ್ಟ್ ಮಾಡಿದರೆ ರಾಜಕೀಯವಾಗಿ ಏನಾದರೂ ಎಗನಿಸ್ಟ್ ಮಾಡಿ ಪಕ್ಷದ ವಿಚಾರದಲ್ಲಿ ಏನಾದರೂ ಮಾತು ಮಾತು ಮಾತಾಡ್ಬಿಡೋದು ಮಾತ್ರ ವೈಯಕ್ತಿಕವಾಗಿ ನಾವು ತಗೊಂಡ್ರೆ ನೀಲ್ಕಂಠ ಯಾರಿಗೂ ವಿರೋಧಿ ಇಲ್ಲ ವೈಯಕ್ತಿಕವಾಗಿ ತಗೊಂಡ್ರೆ ಯಾರಿಗೂ ವಿರೋಧಿ ಇಲ್ಲ ಯಾರಿಗೂ ವಿರೋಧಿ ಇಲ್ಲ ನನಗೂ ಹೇಳೋರು ನೀನು ದುಡ್ಡು ಕಾಸು ಎಲ್ಲೂ ಮುಟ್ಟೋದಿಲ್ಲಪ್ಪ ನಾನು ಮುಟ್ಟೋದಿಲ್ಲ ನಾವು ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅದೇ ರೀತಿಯಲ್ಲಿ ನಾವು ಜಗಳತ್ರ ಹೋಗ್ಬೇಕು ಅಂತ ನಾನು ಕೇಳ್ತಾ ಅವ್ರ ಅವರ ಅಡ್ವೈಸನ್ನು ನಾನು ತುಂಬ ತೊಗೊಂಡಿರೋದು ಸಕ್ಸಸ್ ಆಗಿದೆ ಫೈಲರ್ ಆಗಿಲ್ಲ ಸಕ್ಸಸ್ ಆಗಿದ್ದೀವಿ ಮುಂದಕ್ಕೂ ನಾವು ಅದೇ ರೀತಿಯಲ್ಲಿ ಅವರ ಆಸೆಗಳು ಏನಿತ್ತು ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅದನ್ನು ಸಕ್ಸಸ್ಸೇ ಮಾಡ್ತೀವಿ ಅಂತ ಹೇಳ್ತಾ ಅವರು ಆತ್ಮಕ್ಕೂ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ದೇವರು ಅವರು ಸೇರಿ ಇನ್ನುವ ಧೈರ್ಯನೂ ತುಂಬಲಿ ನಾವು ಧೈರ್ಯವಾಗಿ ಅವರು ಒಂದು ನಮ್ಮ ಜೊತೆ ಇದ್ದಾರೆ ಅಂತ ಧೈರ್ಯವಾಗಿ ನಾನು ಮುಂದುವರಿಯಿತೀನಿ ಅವರಿಲ್ಲ ಅಂತಂತೂ ನಾನು ಮುಂದುವರಿಯೋದಿಲ್ಲ ಅವರು ಇದ್ದಾರೆ ಅಂತಲೇ ಧೈರ್ಯವಾಗಿ ನಾನು ಮುಂದುವರಿತೀನಿ ಅವ್ರು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ರು ಕಾಣಿಸ್ತೇ ರೀತಿಯಲ್ಲಿ ನಮ್ಮ ಬೆಣ್ಣನ್ನು ತಟ್ಟಿ ನಮ್ಮ ಜೊತೆಯಲ್ಲಿ ಬರ್ತಾ ಇರ್ತಾ ಅಂತ ಹೇಳ್ತಾ ಇನ್ನೂ ಒಂದು ಸಲ ಪಾದಗಳಿಗೆ ನಮಸ್ಕರಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇವತ್ತು ಅವರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ ಆದಿನಾರಾಯಣ ಇದೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಾನು ಅವರಿಗೂ ಧನ್ಯವಾದಗಳನ್ನು ತಿಳಿಸಿ ನಿಮಗೂ ಧನ್ಯವಾದಗಳನ್ನು ತಿಳಿಸಿ ಆಮೇಲೆ ಅವ್ರ ಕುಟುಂಬದ ಜೊತೆ ನಾವು ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ಕೆಲಸಗಳಿಗೆ ಎಲ್ಲ ರೀತಿಯಾದಂಥ ನಿಮ್ಮ ಮನೆಯ ಕೆಲಸಗಳ್ಗಾಗ್ಬೋದು ಪರ್ಸ್ನಲ್ ಕೆಲ್ಸಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿಮ್ಮ ಜೊತೆಯಲ್ಲಿ ಕೈ ಹಿಡ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ ಅನ್ನ ಏನು ರೀತಿಯಲ್ಲಿ ಮಾಡ್ತಾ ನೀವು ಅದನ್ನು ಮಾಡ್ಕೊಂಡು ಬರಬೇಕು ಅಂತ ಆಶಿಸ್ತಾ ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ ನಾನು ಅದೆಲ್ಲ ಆಶಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇನ್ನು ಮುಂದಕ್ಕೂ ಅಷ್ಟೇ ನೀಲಕಂಠನ ಹಾದಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನೀಲಕಂಠನ ಪಾದಲ್ಲಿ ನಮಸ್ಕಾರ ಮಾಡ್ತಾ ಅವರ ಆಶೀರ್ವಾದ ಇನ್ನು ಹೆಚ್ಚಿಗೆ ನಮ್ಮ ಮೇಲೆ ಇರಲಿ ಅಂತ ಅವರಲ್ಲಿಯೂ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ